ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಮುಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ರಾಯರ ವರ್ಧಂತಿ ಮಹೋತ್ಸವದ ಮಹತ್ವವನ್ನು ಈ ವಿಡಿಯೋ ಮೂಲಕ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ರಾಯರ ವರ್ಧಂತಿ ಎಂದರೇನು ಅಂತ ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ಮೊದಲು ವರ್ಧಂತಿ ಎಂದರೆ ಏನು ಎಂದು ತಿಳಿಸಿಕೊಡುತ್ತೇನೆ. ರಾಯರ ವರ್ಧಂತಿ ಎಂದರೆ ನಿಮಗೆಲ್ಲ ತಿಳಿದಿರುವ ಹಾಗೆ ರಾಯರ ಹುಟ್ಟು ಹೆಸರು ಶ್ರೀ ವೆಂಕಟನಾಥಾಚಾರ್ಯರು. ಶ್ರೀ ವೆಂಕಟನಾಥಾಚಾರ್ಯರು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾದ ದಿನವನ್ನು ಅಂದಿನಿಂದ ಇಂದಿನವರೆಗೂ ಮುಂದೆಯೂ ಸಹ ರಾಯರ ವರ್ಧಂತಿ ಮಹೋತ್ಸವ ಎಂದು ಆಚರಣೆ ಮಾಡಲಾಗುತ್ತದೆ. ಶ್ರೀ ವೆಂಕಟನಾಥಾಚಾರ್ಯರು ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾದ ಹಿಂದಿರುವ ಕೆಲವು ಸಂಗತಿಗಳು ಹೀಗಿವೆ. ಒಮ್ಮೆ ವೆಂಕಟನಾಥಾಚಾರ್ಯರಿಗೆ ಅಂದರೆ ರಾಯರಿಗೆ ಸನ್ಯಾಸವೆಂಬ ಅಗ್ನಿ ಪರೀಕ್ಷೆ ಎದುರಾಗುತ್ತದೆ. ಇದೇ ಸಂದರ್ಭದಲ್ಲಿ ಹಂಸನಾಮಕ ಪರಮಾತ್ಮನ ಪರಂಪರೆಯಲ್ಲಿ ವಿರಾಜಮಾನರಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳರವರು ಉತ್ತರಾಧಿಕಾರಿಗಾಗಿ ಪರಮಾತ್ಮನ ಆರಾಧನೆಯನ್ನು ಮಾಡಿದ್ದಾರೆ. ಪರಿಪರಿಯಾಗಿ ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಭಗವಂತನು ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದರಿಗೆ ಸ್ವಪ್ನದ ಮೂಲಕ ಶ್ರೀ ವೆಂಕಟನಾಥಾಚಾರ್ಯರಿಗೆ ಸನ್ಯಾಸವನ್ನು ನೀಡಲು ಸೂಚನೆ ಮಾಡಿದ್ದಾರೆ. ಸ್ವಪ್ನ ಸೂಚನೆಯಂತೆ ಶ್ರೀ ಸುಧೀಂದ್ರ ತೀರ್ಥರು ತರುಣರಾದ ವೆಂಕಟನಾಥರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡಲು ಉದ್ಯುಕ್ತರಾಗಿದ್ದಾರೆ. ಅದಕ್ಕಾಗಿ ಮಠಕ್ಕೆ ರಾಯರನ್ನು ಬರಮಾಡಿಕೊಳ್ಳುತ್ತಾರೆ. ಕಡು ದಾರಿದ್ರ್ಯದಲ್ಲಿ ಕಷ್ಟದ ದಿನಗಳನ್ನು ಕಳೆಯುತ್ತಿರುವ ವೆಂಕಟನಾಥಾಚಾರ್ಯರ ಬಳಿ ಅಂದರೆ ರಾಯರ ಬಳಿ ಅಂದೊಂದು ದಿನ ಮಠದ ದ್ವಾರಪಾಲಕರು ಆಗಮಿಸುತ್ತಾರೆ. ಶ್ರೀಪಾದರ ಅಪ್ಪಣೆಯಾಗಿದೆ, ಗುರುಗಳನ್ನು ಭೇಟಿ ಮಾಡಬೇಕೆಂದು ಬಿನ್ನವಿಸುತ್ತಾರೆ. ಕೂಡಲೇ ವೆಂಕಟನಾಥಾಚಾರ್ಯರು ಗುರುಗಳ ಬಳಿ ಆಗಮಿಸುತ್ತಾರೆ. ಆಗ ಪರಮಪೂಜ್ಯರಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳರವರು ತನ್ನ ಸ್ವಪ್ನ ಸೂಚನೆಯನ್ನು ವೆಂಕಟನಾಥಾಚಾರ್ಯರ ಬಳಿ ತಿಳಿಸುತ್ತಾರೆ. ನೀವು ಮಹಾ ಸುಕೃತಶಾಲಿಗಳಾಗಿರುವಿರಿ ವೆಂಕಟನಾಥಾಚಾರ್ಯರೇ, ನಿಮ್ಮನ್ನು ನಾವು ವೇದಾಂತ ಸಿಂಹಾಸನಾಧೀಶ್ವರರನ್ನಾಗಿ ಮಾಡುವ ಸಂಕಲ್ಪವನ್ನು ಮಾಡಿದ್ದೇವೆ. ಅದಕ್ಕಾಗಿ ತಾವು ಪರಮಹಂಸಾಶ್ರಮವನ್ನು ಸ್ವೀಕರಿಸಬೇಕು. ನಮ್ಮ ಉತ್ತರಾಧಿಕಾರಿಯಾಗಿ ಶ್ರೀ ಮಧ್ವಾಚಾರ್ಯರ ವೇದಾಂತ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡಬೇಕು. ಮುಂದಿನ ಪೀಠಾಧಿಕಾರವನ್ನು ವೆಂಕಟನಾಥಾಚಾರ್ಯರಿಗೆ ಕೊಡಬೇಕೆಂದು ಸುಧೀಂದ್ರ ತೀರ್ಥರಿಗೆ ಸ್ವಪ್ನವಾಗಿದೆ. ಸನ್ಯಾಸಕ್ಕೆ ಯೋಗ್ಯವಾದ ಎಲ್ಲ ಗುಣಗಳನ್ನು ಶ್ರೀ ವೆಂಕಟನಾಥಾಚಾರ್ಯರಲ್ಲಿ ಅಂದರೆ ರಾಯರಲ್ಲಿ ಶ್ರೀಪಾದರು ಕಂಡಿದ್ದಾರೆ.
ವೇದಾಂತ ವಿದ್ಯೆಯ ಪರಂಪರೆಯನ್ನು ರಕ್ಷಿಸಲು ಇವರೇ ಸಮರ್ಥರೆಂದು ನಿರ್ಧಾರ ಮಾಡಿ ಶ್ರೀ ವೆಂಕಟನಾಥಾಚಾರ್ಯರನ್ನು ಮಠಕ್ಕೆ ಕರೆಯಿಸಿ ಸನ್ಯಾಸವನ್ನು ಸ್ವೀಕರಿಸುವಂತೆ ಪ್ರೇರಣೆ ಮಾಡುತ್ತಿದ್ದಾರೆ. ಗುರುಗಳ ಮಾತನ್ನು ಕೇಳಿದ ವೆಂಕಟನಾಥಾಚಾರ್ಯರು ಅಂದರೆ ರಾಯರು ಸನ್ಯಾಸವನ್ನು ನಿರಾಕರಿಸುತ್ತಾರೆ. ಸನ್ಯಾಸವನ್ನು ನಿರಾಕರಿಸಿದ ರಾಯರು ಗುರುಗಳಿಗೆ ಈ ಮಾತನ್ನು ಹೇಳುತ್ತಾರೆ. ಗುರುಗಳೇ, ಶ್ರೇಷ್ಠವಾದ ಸನ್ಯಾಸವೆಲ್ಲಿ, ಅಲ್ಪರಾದ ನಾವೆಲ್ಲಿ? ಪರಮೋತ್ಕೃಷ್ಟವಾದ ವಿದ್ಯಾಸಾಮ್ರಾಜ್ಯವೆಲ್ಲಿ, ತೃಣಪ್ರಾಯನಾದ ನಾನೆಲ್ಲಿ? ತಮ್ಮ ವಿದ್ಯೆಯ ಪರಾಕಾಷ್ಠೆಯೆಲ್ಲಿ, ಅಲ್ಪನಾದ ನನ್ನ ವಿದ್ಯೆಯೆಲ್ಲಿ? ಸನ್ಯಾಸಕ್ಕೂ ವೇದಾಂತ ಸಾಮ್ರಾಜ್ಯಕ್ಕೂ ತಮಗೂ ನನಗೂ ಯಾವುದೇ ರೀತಿಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ. ಸಮುದ್ರವನ್ನು ದಾಟಲು ಅಸಮರ್ಥನಾದ ವ್ಯಕ್ತಿಯು ಮಹಾಭಾರವನ್ನು ತಲೆಯ ಮೇಲೆ ಹೊತ್ತುಕೊಂಡು ಸಮುದ್ರ ದಾಟುವ ಪ್ರಯತ್ನವನ್ನು ಮಾಡುವುದು ಹೇಗೆ ಮೂರ್ಖತನವೋ ಅದರಂತೆ ನಾನೂ ಕೂಡ ಸನ್ಯಾಸವನ್ನು ಹೊಂದಲು ಪ್ರಯತ್ನ ಪಡುವುದಿಲ್ಲ ಗುರುಗಳೇ, ನನ್ನನ್ನು ಕ್ಷಮಿಸಿರಿ, ನಾನು ಸನ್ಯಾಸಾಶ್ರಮವನ್ನು ಸ್ವೀಕರಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಶ್ರೀ ಸುಧೀಂದ್ರ ತೀರ್ಥರು ಪುನಃ ವೆಂಕಟನಾಥಾಚಾರ್ಯರ ಬಳಿ ಹೀಗೆ ಮಾತನಾಡುತ್ತಾರೆ. ಸಮುದ್ರವನ್ನು ದಾಟುವುದು ಕಷ್ಟವಿರಬಹುದು, ಆದರೆ ನೌಕೆಯ ಸಹಾಯವಿದ್ದರೆ ಸಮುದ್ರತರಣವು ಸುಲಭವಾಗುತ್ತದೆ. ಅದರಂತೆ ನಿನ್ನಲ್ಲಿ ಶಮ, ದಮ, ವಿದ್ಯೆ ಎಂಬ ಅನೇಕ ಬಗೆಯ ನಾವೆಗಳಿವೆ. ನಮ್ಮ ಅನುಗ್ರಹವೆಂಬ ಶ್ರೇಷ್ಠ ಧ್ವಜವಿದೆ. ಇದನ್ನಾಶ್ರಯಿಸಿ ಸುಲಭವಾಗಿ ನೀನು ಸಮುದ್ರವನ್ನು ದಾಟಬಹುದು. ಯಾವುದೇ ರೀತಿಯಲ್ಲಿ ಚಿಂತೆ ಮಾಡದೆ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀಮದಾಚಾರ್ಯರ ವಿದ್ಯಾಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಮತ್ತೆ ರಾಯರು ಗುರುಗಳ ಬಳಿ ಹೀಗೆ ಕೇಳಿಕೊಳ್ಳುತ್ತಾರೆ. ಗುರುಗಳೇ, ನನ್ನ ಹೆಂಡತಿ ಬಹಳ ಸಣ್ಣವಳು. ಕೆಲವೇ ವರ್ಷಗಳಿಂದ ನನ್ನ ಜೊತೆ ಸಂಸಾರವನ್ನು ನಡೆಸುತ್ತಿದ್ದಾಳೆ. ನನ್ನ ಮಗನೂ ಕೂಡ ಬಹಳ ಸಣ್ಣವನು. ಇನ್ನೂ ಅವನಿಗೆ ಉಪನಯನವೇ ಆಗಿರುವುದಿಲ್ಲ. ನಾನು ಕೂಡ ಬಹಳ ಸಣ್ಣವನು ಮತ್ತು ನನಗೆ ಸನ್ಯಾಸಾಶ್ರಮದಲ್ಲಿ ಸ್ವಲ್ಪವೂ ಅಪೇಕ್ಷೆಯಿಲ್ಲ. ಒಂದು ವೇಳೆ ತಾವು ಸನ್ಯಾಸ ಸ್ವೀಕಾರ ಮಾಡಲು ಬಲಾತ್ಕಾರ ಮಾಡುವುದಾದರೆ ಈ ಕ್ಷಣವೇ ನಾನು ಇಲ್ಲಿ ನಿಲ್ಲುವುದಿಲ್ಲ, ಹೊರಟು ಹೋಗುತ್ತೇನೆ. ತಮ್ಮ ಕಣ್ಣಿಗೆ ಕಾಣದಷ್ಟು ದೂರ ತೆರಳುತ್ತೇನೆ. ಅದರಿಂದ ಇಷ್ಟವಿಲ್ಲದ ಸನ್ಯಾಸಾಶ್ರಮವನ್ನು ನನ್ನನ್ನು ಬಲವಂತ ಮಾಡಬೇಡಿರಿ ಎಂದು ಕೇಳಿಕೊಳ್ಳುತ್ತಾರೆ. ಮತ್ತೆ ಗುರುಗಳು ರಾಯರಿಗೆ ಈ ಮಾತನ್ನು ಹೇಳುತ್ತಾರೆ. ವೆಂಕಟನಾಥನೇ, ನಿನಗೊಂದು ಮಾತನ್ನು ಹೇಳುತ್ತೇನೆ ಕೇಳು. ಗೃಹಸ್ಥಾಶ್ರಮದಿಂದ ಮೋಕ್ಷವನ್ನು ಸುಲಭವಾಗಿ ಪಡೆಯಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಗೃಹಸ್ಥಾಶ್ರಮವು ಪ್ರತಿಬಂಧಕವೂ ಆಗುತ್ತದೆ. ಹೆಂಡತಿ ಮಕ್ಕಳಲ್ಲಿ ಅತಿಯಾದ ಅನುರಾಗ ಮಾಡಿದರೆ ಮೋಕ್ಷವು ಅತ್ಯಂತ ದೂರವಾಗುತ್ತದೆ. ಯಾರು ಯಾರಿಗೆ ಹೆಂಡತಿ, ಯಾರು ಯಾರಿಗೆ ಗಂಡ, ಯಾರು ಮಗ, ಯಾರು ಅಪ್ಪ? ಸ್ತ್ರೀ ಸಂಪರ್ಕದ ಆಸಕ್ತಿಯು ಎಷ್ಟು ದಿನ ಶಾಶ್ವತ? ಆತ್ಯಂತಿಕವಾಗಿ ಇದು ದುಃಖವನ್ನೇ ನೀಡುತ್ತದೆ. ಸ್ತ್ರೀ ಸಂಪರ್ಕದಿಂದ ವಾಲಿ, ಧರ್ಮರಾಜ ಮೊದಲಾದವರು ದುಃಖವನ್ನೇ ಅನುಭವಿಸಿದ್ದಾರೆ. ದರಿದ್ರನಾದ ಗೃಹಸ್ಥನು ಎಷ್ಟೇ ಜ್ಞಾನವನ್ನು ಹೊಂದಿದರೂ ತನ್ನ ಮನಸ್ಸಿಗೆ ಹೊಂದಾಣಿಕೆಯಾಗದ ಕೆಲಸಗಳನ್ನು ಮಾಡಲೇಬೇಕು. ದೋಷಗಳನ್ನು ಗುಣಗಳೆಂದು ಭಾವಿಸಲೇಬೇಕು. ಮುಖ್ಯವಾಗಿ ಸಂಸಾರವನ್ನು ನಡೆಸಲು ಸಂಪತ್ತು ಬೇಕು. ಆ ಸಂಪತ್ತಿಗಾಗಿ ಕಣ್ಣು ಇಲ್ಲದವನನ್ನು ಸುಂದರ ಕಣ್ಣುಳ್ಳವನೆಂದು ಹೊಗಳಬೇಕು. ಕಿವಿಯಿಲ್ಲದವನ ಬಳಿ ಕಿವಿಯಿರುವವನೆಂದು ಹೊಗಳಬೇಕು. ಕಡುಲೋಭಿಯ ಬಳಿ ಹೋದಾಗಲೂ ನೀನು ಕರ್ಣನಂತೆ ಉದಾರಿಯಾಗಿರುವಿ ಎಂದು ಹೊಗಳಬೇಕು. ಸಂಧ್ಯಾವಂದನೆ ಮಾಡದ ದುರಾಚಾರಿಯ ಬಳಿ ತೆರಳಿದಾಗ ನೀನು ಅತ್ಯಂತ ಧರ್ಮನಿಷ್ಠನೆಂದು ಪ್ರಶಂಸೆ ಮಾಡಬೇಕು. ಯಾವುದೇ ಯಜ್ಞಯಾಗಾದಿಗಳನ್ನು ಮಾಡದ ವ್ಯಕ್ತಿಯ ಬಳಿ ತೆರಳಿ ಭೂಸುರನೆಂದು ಪ್ರಶಂಸೆ ಮಾಡಬೇಕು. ನೀನೇ ಅತ್ಯಂತ ಸದಾಚಾರಿ ಎಂದು ಸುಳ್ಳು ಮಾತುಗಳನ್ನು ಹೇಳಬೇಕು. ಯಾರ ಬಳಿ ಜ್ಞಾನಿಗಳು ತೆರಳಬಾರದೋ ಅಂತಹವರ ಬಳಿ ತೆರಳಿ ಕೈಯೊಡ್ಡಬೇಕಾಗುತ್ತದೆ. ಹೀನಮಾನವನ್ನು ಮಾಡುವ ಅವಮಾನವನ್ನು ಸಹಿಸಬೇಕಾಗುತ್ತದೆ. ಋಜುಮಾರ್ಗದಲ್ಲಿ ನಡೆಯಲು ಸಾಧ್ಯವಿಲ್ಲ. ಕೇವಲ ಮುಖವಾಡ ಹಾಕಿಕೊಂಡು ಸಂಸಾರದಲ್ಲಿ ಬದುಕಬೇಕಾಗುತ್ತದೆ. ಹೆಂಡತಿಯ ಅಧೀನನಾಗಿ ಅವಳ ದಾಸನಾಗಿ ಬದುಕಬೇಕಾಗುತ್ತದೆ. ಆದ್ದರಿಂದ ವಿವೇಕಿಯಾದವನು ಸಂಸಾರವನ್ನು ಪರಿತ್ಯಾಗ ಮಾಡಬೇಕು. ಎಲ್ಲವನ್ನೂ ಬಿಟ್ಟು ಭಗವಂತನೆಡೆಗೆ ಸಾಗಬೇಕು. ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ವಿಷ್ಣು ಮಾರ್ಗದಲ್ಲಿ ಧಾವಿಸಬೇಕು. ಮುಖವಾಡದ ಜೀವನವನ್ನು ಪರಿತ್ಯಾಗ ಮಾಡಬೇಕು. ಆದ್ದರಿಂದ ವೆಂಕಟನಾಥನೇ, ಸಣ್ಣ ವಯಸ್ಸಿನ ಹೆಂಡತಿ, ಸಣ್ಣ ಮಗು ಎಂಬ ದುರಭಿಮಾನವನ್ನು ಪರಿತ್ಯಾಗ ಮಾಡು. ಸಾವಿರಾರು ಭಕ್ತರಿಗೆ ಉಪಯುಕ್ತವಾಗುವ ವೇದಾಂತ ವಿದ್ಯೆ ಎಂಬ ಗೃಹಲಕ್ಷ್ಮಿಯನ್ನು ಪರಿರಕ್ಷಿಸು. ಕೂಡಲೇ ಮಗನಿಗೆ ಉಪನಯನವನ್ನು ಮಾಡು. ಸನ್ಯಾಸವನ್ನು ಸ್ವೀಕರಿಸಲು ಸಿದ್ಧನಾಗಿ ಬಾ ಎಂದು ಗುರುಗಳು ರಾಯರಿಗೆ ಅಂದರೆ ವೆಂಕಟನಾಥಾಚಾರ್ಯರಿಗೆ ಹೇಳುತ್ತಾರೆ. ವೆಂಕಟನಾಥಾಚಾರ್ಯರು ಗುರುಗಳ ಮಾತನ್ನೆಲ್ಲ ಕೇಳಿ ತಳಮಳಗೊಂಡರು. ಕೇಳಿದರೂ ಕೇಳದಂತೆ ಮಾಡಿ ಸ್ವಗೃಹಕ್ಕೆ ತೆರಳಿದರು. ಅಪಾರವಾದ ಚಿಂತಾಲೋಚನೆಗಳು ಮನಸ್ಸಿನಲ್ಲಿ ಮೂಡಿದವು. ಶ್ರೀ ಸುಧೀಂದ್ರತೀರ್ಥ ಶ್ರೀಪಾದರು ವೆಂಕಟನಾಥರು ಊರು ಬಿಟ್ಟು ಹೋಗಬಹುದೆಂದು ಆಲೋಚನೆ ಮಾಡಿ ವಿಶ್ವಾಸವುಳ್ಳ ಜನರನ್ನು ವೆಂಕಟನಾಥಾಚಾರ್ಯರ ರಕ್ಷಣೆಗಾಗಿ ನಿಲ್ಲಿಸಿದರು. ಅವರ ಓಡಾಟವನ್ನು ಪರೀಕ್ಷೆ ಮಾಡುತ್ತಲೇ ಇದ್ದರು. ವೆಂಕಟನಾಥಾಚಾರ್ಯರಿಗೆ ಅಂದರೆ ರಾಯರಿಗೆ ಸನ್ಯಾಸವನ್ನು ಗುರುಗಳು ಕೊಟ್ಟೇ ಕೊಡುತ್ತಾರೆ. ಏನು ಮಾಡಲಿ ಎಂಬ ಚಿಂತೆ ಗಾಢವಾಗಿ ಬೇರೂರಿತು. ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ತೆರಳಿದರೆ ಗುರುಗಳು ಖಂಡಿತ ನನಗೆ ಶಾಪವನ್ನು ನೀಡುತ್ತಾರೆ. ಇಲ್ಲೇ ಇದ್ದರೆ ಸನ್ಯಾಸವನ್ನು ಕೊಡುತ್ತಾರೆ. ಏನು ಮಾಡಲಿ? ನನಗೆ ಮುಂದಿನ ದಾರಿ ಯಾವುದು? ಈ ಚಿಂತೆಯಲ್ಲಿದ್ದಾಗ ಶ್ರೀ ಸುಧೀಂದ್ರತೀರ್ಥರು ವೆಂಕಟನಾಥಾಚಾರ್ಯರಿಗೆ ಸನ್ಯಾಸಾಶ್ರಮವನ್ನು ಕೊಡುವ ಸಮಾಚಾರವು ಊರಿನಲ್ಲಿ ಹಬ್ಬಿತು. ಕಿವಿಯಿಂದ ಕಿವಿಗೆ ಪತ್ನಿಯಾದ ಸರಸ್ವತಿಗೂ ಕೂಡ ತಲುಪಿತು. ಹೃದಯ ಹೊತ್ತ ಕಿವಿಗಳಿಗೆ ಕಬ್ಬಿಣದ ಸಲಾಕೆಯಿಂದ ತಿವಿದಂತಾಯಿತು. ಕಣ್ಣೀರಿನ ಧಾರೆಯಿಂದ ದೇಹವೇ ಒದ್ದೆಯಾಯಿತು. ಸನ್ಯಾಸಾಶ್ರಮದ ಗೊಂದಲದಲ್ಲಿ ಮಲಗಿದ ರಾಯರಿಗೆ ಅದೇ ದಿವಸದ ರಾತ್ರಿಯ ಮೂರು ಯಾಮಗಳು ಕಳೆದಿವೆ. ರಾತ್ರಿಯ ನಾಲ್ಕನೆಯ ಯಾಮದ ಮೊದಲ ಭಾಗವೂ ಕೂಡ ಕಳೆದಿದೆ. ಚಿಂತೆಯಲ್ಲೇ ಮಲಗಿದ ವೆಂಕಟನಾಥಾಚಾರ್ಯರಿಗೆ ಸರಿಯಾಗಿ ನಿದ್ರೆ ಬರುತ್ತಿಲ್ಲ. ಆಗ ಕೊನೆಯ ಜಾಮದ ಕೊನೆಯ ಅರ್ಧ ಭಾಗದಲ್ಲಿ ಬೆಳಗಿನ ಜಾವದಲ್ಲಿ ಒಂದು ಸ್ವಪ್ನವನ್ನು ಕಂಡಿದ್ದಾರೆ. ಬೆಳಕಿನ ಕಾಂತಿಯಿಂದ ರಾರಾಜಿಸುತ್ತಿರುವ ಉತ್ತಮ ದೇವತಾ ಸ್ತ್ರೀಯು ಅವರ ಹಾಸಿಗೆಯ ಹತ್ತಿರ ಕುಳಿತಿದ್ದಾಳೆ. ಪೀತಾಂಬರವನ್ನುಟ್ಟಿದ್ದಾಳೆ. ಇಂತಹ ದೇವಿಯನ್ನು ವೆಂಕಟನಾಥಾಚಾರ್ಯರು ಆಶ್ಚರ್ಯದಲ್ಲಿ ನೋಡುತ್ತಿದ್ದಾರೆ. ಇವಳು ಮನುಷ್ಯ ಸ್ತ್ರೀಯೋ, ಕಿನ್ನರಳೋ, ನಾಗಕನ್ನಿಕೆಯೋ ಅಥವಾ ದೇವತೆಯೋ ಎಂದು ಯೋಚನೆ ಮಾಡುತ್ತಿದ್ದಾರೆ. ಆಗ ಸ್ವಪ್ನದಲ್ಲಿ ಕಂಡ ಆ ಸರಸ್ವತೀ ದೇವಿಯು ಹೀಗೆ ಮಾತನಾಡಲು ಪ್ರಾರಂಭ ಮಾಡಿದ್ದಾಳೆ. ಶ್ರೀ ವೇದವ್ಯಾಸದೇವರು ನನ್ನ ತಂದೆಯಾಗಿದ್ದಾರೆ. ಅವರಿಂದ ಜನಿಸಿದ ನಾನು ಬಾಲ್ಯವನ್ನು ಅವರಲ್ಲಿ ಕಳೆದು ಕನ್ಯಕಾವಸ್ಥೆಯನ್ನು ಹೊಂದಿದೆನು. ಅನಂತರ ಜಗದ್ಗುರುಗಳಿಗೆ ಅತ್ಯಂತ ಪ್ರೀತಿಪಾತ್ರನಾದೆನು. ನಾನು ಸಾಕ್ಷಾತ್ ವಿದ್ಯಾಲಕ್ಷ್ಮಿ ಎನಿಸಿದ ಸರಸ್ವತಿಯಾಗಿರುವೆನು.
ಶ್ರೀಮದಾಚಾರ್ಯರ ಭಾಷ್ಯವೆಂಬ ಕ್ಷೀರದ ಪ್ರೀತಿಯಿಂದ ಪೋಷಿತಳಾದೆನು. ಶ್ರೀ ಜಯತೀರ್ಥರು ರಚಿಸಿದ ತತ್ತ್ವಪ್ರಕಾಶಿಕಾ, ಸುಧಾ ಮೊದಲಾದ ಗ್ರಂಥಗಳಿಂದ ತಾರುಣ್ಯವನ್ನು ಹೊಂದಿದೆನು. ಪ್ರಳಯಕಾಲದ ತನಕ ಪ್ರಸಿದ್ಧಿ ಹಾಗೂ ಗೌರವಗಳಿಂದ ಸಂತೋಷದಿಂದ ಬದುಕಬೇಕೆಂಬುದೇ ನನ್ನ ಆಸೆ. ಸೊಗಸಾದ ಬಳ್ಳಿಯಂತಿರುವ ನಾನು ನರ್ತನ ಮಾಡುತ್ತಾ ಸಂತೋಷದಿಂದಿರಬೇಕು. ಅಮೃತವನ್ನು ಪಾನ ಮಾಡಬೇಕು. ಬೆಳದಿಂಗಳಲ್ಲಿ ವಿಹರಿಸಬೇಕು. ಶ್ರೀ ವ್ಯಾಸತೀರ್ಥರು ತರ್ಕತಾಂಡವವನ್ನು ರಚಿಸಿದರು, ನರ್ತನ ಮಾಡಿದೆನು. ನ್ಯಾಯಾಮೃತವನ್ನು ರಚಿಸಿದರು, ಅಮೃತಪಾನ ಮಾಡಿದೆನು. ಚಂದ್ರಿಕಾ ರಚಿಸಿದರು, ಬೆಳದಿಂಗಳಲ್ಲಿ ವಿಹರಿಸಿದೆನು. ಹೀಗೆ ನನ್ನನ್ನು ಕೈಹಿಡಿದು ಬೆಳೆಸಿದರು. ನಾನು ಪ್ರಗಲ್ಭೆಯಾದೆನು. ಶ್ರೀ ವಿಜಯೀಂದ್ರತೀರ್ಥರು ಆಮೋದವನ್ನು ಕಟ್ಟಿದರು. ನನ್ನ ಸಹಾಯದಿಂದಲೇ ಮೂರು ಲೋಕದಲ್ಲಿ ಪ್ರಸಿದ್ಧರಾದರು. ಬಣ್ಣ ಬಣ್ಣದ ಜರಿಯ ಬಹಳ ಕಾಲ ಬಾಳುವ ಬಿಳಿಯ ರೇಷ್ಮೆ ಸೀರೆಯ ಮೇಲೆ ನನಗೆ ಆಸೆಯೂ ಉಂಟಾಯಿತು. ಶ್ರೀ ವಿಜಯೀಂದ್ರತೀರ್ಥರು ಈ ನನ್ನ ಎಲ್ಲ ಆಸೆಯನ್ನು ಪೂರೈಸಿದರು. ಮಧ್ವಧ್ವಕಂಟಕೋದ್ಧಾರ ವೆಂಬ ಸೀರೆಯನ್ನು ಉಡುಗೊರೆಯಾಗಿ ನೀಡಿದರು. ನ್ಯಾಯಮೌಕ್ತಿಕಮಾಲಾ ಎಂಬ ಮುತ್ತಿನ ಸರ ಆಭರಣವನ್ನೂ ಅವುಗಳನ್ನು ಇಡಲು ತತ್ತ್ವಮಾಲಿಕಾ ಎಂಬ ಪೆಟ್ಟಿಗೆಯನ್ನೂ ಬಳುವಳಿಯಾಗಿ ನೀಡಿದರು. ಶ್ರೀ ಸುಧೀಂದ್ರತೀರ್ಥರು ಅನೇಕ ಸಭೆಗಳಲ್ಲಿ ನನ್ನ ವಿಜಯಗಳಿಗೆ ನಾನೇ ಕಾರಣವೆಂದರಿತು ನನಗೆ ತರ್ಕತಾಂಡವ ವ್ಯಾಖ್ಯಾನವೆಂಬ ನರ್ತನರಂಗವನ್ನು ನಿರ್ಮಾಣ ಮಾಡಿದರು. ಭಾಗವತ ದ್ವಿತೀಯಸ್ಕಂಧವನ್ನು ವ್ಯಾಖ್ಯಾನ ಮಾಡಿದರು. ಏಕಾದಶಸ್ಕಂಧ ವ್ಯಾಖ್ಯಾನವೆಂಬ ಮುತ್ತು ನನ್ನ ಕಿರೀಟವನ್ನು ಅಲಂಕರಿಸಿತು. ಅವರು ನಿರ್ಮಿಸಿದ ಚೂರ್ಣಿಕಾಗದ್ಯ ಭೂಯಿಷ್ಠವಾದ ಸಮುದ್ರಪರಿಣಯ ನಾಟಕ ನನಗೆ ಉದ್ಯಾನವನವಾಯಿತು. ಸುಧಾ ಚಂದ್ರಿಕಾ ನನ್ನ ಪ್ರಾಣನಾಡಿಗಳು. ಇವೆರಡಕ್ಕೆ ಸರಿಯಾದ ವ್ಯಾಖ್ಯಾನವಿಲ್ಲದೆ ಹೋದರೆ ನನ್ನ ಮೂಲವೇ ಕತ್ತರಿಸಿದಂತಾಗುತ್ತದೆ. ಹೀಗೆ ಆಗಬಾರದು. ನೀನಲ್ಲದೆ ಬೇರೆ ಯಾರಿಗೂ ಕೂಡ ಇವುಗಳ ವ್ಯಾಖ್ಯಾನ ಮಾಡಲು ಸಾಮರ್ಥ್ಯವಿರುವುದಿಲ್ಲ. ನೀನು ಸಂನ್ಯಾಸ ಸ್ವೀಕಾರ ಮಾಡು. ವೇದಾಂತ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗು. ವ್ಯಾಖ್ಯಾನ ಮಾಡಿ ನನ್ನನ್ನು ಉಳಿಸು. ಯಾರು ಮೂಲರಾಮದೇವರನ್ನು ಪೂಜಿಸುವ ಸಂನ್ಯಾಸಿಗಳಾಗಿರುತ್ತಾರೋ ಅವರಿದ್ದಲ್ಲಿ ನಾನು ಇರುತ್ತೇನೆ. ಇದು ನನಗೆ ಶ್ರೀ ವೇದವ್ಯಾಸ ದೇವರು ಮಾಡಿದ ಆದೇಶವಾಗಿದೆ. ನಿನ್ನ ಗುರುಗಳ ಆಯುಷ್ಯ ಇನ್ನು ಕೇವಲ ಎರಡು ವರ್ಷ ಮಾತ್ರ. ನಾನು ಹೇಳಿದಂತೆ ನೀನು ನಡೆಯದಿದ್ದರೆ ಅನಾದಿನಿತ್ಯವಾದ ವೇದರಾಶಿ, ಅವುಗಳ ಅರ್ಥ, ವೈಷ್ಣವ ಸಂಪ್ರದಾಯ ಎಲ್ಲವೂ ಕೂಡ ನಾಶವಾಗುತ್ತದೆ. ಮಠ ಮಂದಿರಗಳು ಅಮಂಗಳಗಳ ನೆಲೆಬೀಡಾಗುತ್ತದೆ. ನಿನಗೆ ಗೃಹಸ್ಥಾಶ್ರಮದ ಅವಕಾಶವೂ ಇರುವುದಿಲ್ಲ. ನಿನಗೆ ಸಂನ್ಯಾಸವೇ ಅತ್ಯಂತ ಅನುಕೂಲಕರವಾಗಿದೆ. ಬ್ರಹ್ಮದೇವರು ಹೀಗೆ ಬರೆದಿಟ್ಟಿದ್ದಾರೆ. ನಿನ್ನ ಆಶ್ರಯದಲ್ಲಿರುವುದು ನನಗೆ ಪರಮಾನುಗ್ರಹ. ಇಷ್ಟು ವಿದ್ಯಾಲಕ್ಷ್ಮಿಯು ಹೇಳಿ ವೆಂಕಟನಾಥಾಚಾರ್ಯರಿಗೆ ಮಂತ್ರೋಪದೇಶವನ್ನು ಮಾಡಿ ಅಂತರ್ಧಾನಳಾಗುತ್ತಾಳೆ. ವೆಂಕಟನಾಥಾಚಾರ್ಯರಿಗೆ ಸರಸ್ವತೀದೇವಿಯು ಮಂತ್ರೋಪದೇಶವನ್ನು ಮಾಡಿ ಅಂತರ್ಧಾನಳಾದ ನಂತರ ರಾಯರು ಸಂನ್ಯಾಸವನ್ನು ಸ್ವೀಕರಿಸಲು ನಿರ್ಧಾರ ಮಾಡುತ್ತಾರೆ. ವೆಂಕಟನಾಥಾಚಾರ್ಯರು ಸಂನ್ಯಾಸವನ್ನು ಸ್ವೀಕರಿಸಲು ಮಾನಸಿಕವಾಗಿ ಸಿದ್ಧರಾದರು. ಗುರುಗಳ ಮಾತು ಪುನಃ ಪುನಃ ನೆನಪಾದವು. ಸರಸ್ವತೀ ದೇವಿಯ ಸ್ವಪ್ನ ಸೂಚನೆಯೂ ಮನದಟ್ಟಾಯಿತು. ಅದಕ್ಕಾಗಿ ಪ್ರಾಜ್ಞರಾದ ವೆಂಕಟನಾಥಾಚಾರ್ಯರು ಮೊದಲು ತಮ್ಮ ಮಗನಿಗೆ ಉಪನಯನ ಮಾಡಬೇಕೆಂದು ನಿರ್ಧಾರ ಮಾಡಿದರು.
ಉಪನಯನದಲ್ಲಿ ಬ್ರಹ್ಮೋಪದೇಶ ಮಾಡುವ ಮೊದಲು ಅಗ್ನಿ, ಸವಿತಾ, ಸೋಮ ಎಂಬ ದೇವತೆಗಳಿಗೆ ಮಂತ್ರಪೂರ್ವಕವಾಗಿ ಮಗನನ್ನು ತಂದೆಯಾದವನು ಸಮರ್ಪಣೆ ಮಾಡಬೇಕು. ಅಗ್ನಿ, ಸವಿತಾ, ಸೋಮರೇ, ಈ ನನ್ನ ಪುತ್ರನನ್ನು ನಿಮಗೆ ಸಮರ್ಪಿಸುತ್ತಿದ್ದೇನೆ ಎಂದು ಪ್ರತಿಜ್ಞೆ ಮಾಡಬೇಕು. ಆದರೆ ಲೋಕದಲ್ಲಿ ಉಪನೀತನಾದ ಬಾಲಕನಿಗೆ ತಂದೆ ತಾಯಿಗಳೇ ಮುಖ್ಯ ರಕ್ಷಕರಾಗಿ ಇರುತ್ತಾರೆ. ಔಪಚಾರಿಕವಾಗಿ ಅಗ್ನಿ ಮೊದಲಾದ ದೇವತೆಗಳಲ್ಲಿ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಆದರೆ ವೆಂಕಟನಾಥಾಚಾರ್ಯರು ಮಾಡುವ ಉಪನಯನದಲ್ಲಿ ಹೀಗಿರಲಿಲ್ಲ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ಈ ನನ್ನ ಮಗನಾದ ಲಕ್ಷ್ಮೀನಾರಾಯಣನನ್ನು ರಕ್ಷಿಸುವವರು ಯಾರೂ ಇಲ್ಲ. ಇವನ ತಾಯಿಗೆ ಮಗನನ್ನು ಕಾಪಾಡುವ ಸಾಮರ್ಥ್ಯವಿಲ್ಲ. ಮತ್ತೊಬ್ಬರು ರಕ್ಷಕರೂ ಇಲ್ಲ. ಆದ್ದರಿಂದ ನನ್ನ ಮಗನನ್ನು ದೇವತೆಗಳ ರಕ್ಷಣೆಗೆ ಬಿಟ್ಟಿದ್ದೇನೆ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ಬೇರೆ ಯಾರೂ ರಕ್ಷಕರಿಲ್ಲದೆ ಈ ಬಾಲಕನನ್ನು ದೇವತೆಗಳೇ ಕಾಪಾಡಲಿ ಎಂಬುದಾಗಿ ದುಃಖದಲ್ಲಿ ಹೇಳಿದರು. ಆಗ ಉಪನಯನ ಮಹೋತ್ಸವದಲ್ಲಿ ಸೇರಿದ ಪ್ರತಿಯೊಬ್ಬರೂ ಕೂಡ ಕಣ್ಣೀರು ಸುರಿಸಿದರು. ಕಣ್ಣೀರು ಸುರಿಸದ ವ್ಯಕ್ತಿಯೇ ಅಲ್ಲಿರಲಿಲ್ಲ. ಮಗನಿಗೆ ಉಪನಯನ ಮಾಡಿ ಸರ್ವಸಂಗ ಪರಿತ್ಯಾಗ ಮಾಡಿ ಸನ್ಯಾಸಕ್ಕೆ ಹೊರಟ ಧೀರ ವೆಂಕಟನಾಥಾಚಾರ್ಯರು. ಒಂದು ಕಡೆ ಆಗತಾನೇ ಉಪನಯನ ಮಾಡಿಕೊಂಡ ಪುಟ್ಟ ಬಾಲಕ, ಮತ್ತೊಂದು ಕಡೆ ತನಗಾಗಿ ಜೀವನವನ್ನೇ ಸಮರ್ಪಿಸಿಕೊಂಡ ಅತ್ಯಂತ ಪ್ರೀತಿಯ ಪತ್ನಿ, ಸುಂದರ ಸಂಸಾರ ಇವೆಲ್ಲವನ್ನೂ ಬಿಟ್ಟು ಸನ್ಯಾಸಕ್ಕೆ ವೆಂಕಟನಾಥಾಚಾರ್ಯರು ಹೊರಡಲು ಸಿದ್ಧರಾದರು. ಒಂದು ಕಡೆ ಪತ್ನಿಯು ಬಿಕ್ಕಿ ಬಿಕ್ಕಿ ಅಹೋರಾತ್ರಿ ಅಳುತ್ತಲೇ ಇದ್ದಾಳೆ. ಮತ್ತೊಂದು ಕಡೆ ಮಗನಾದ ಲಕ್ಷ್ಮೀನಾರಾಯಣನು ಅಪ್ಪ, ಅಮ್ಮನನ್ನು ಬಿಡಬೇಡ ಎಂದು ದೀನನಾಗಿ ಅಳುತ್ತಿದ್ದಾನೆ. ಅಕ್ಕ, ಅತ್ತಿಗೆ ಎಲ್ಲರೂ ಕೂಡ ದುಃಖ ಸಮುದ್ರದಲ್ಲಿ ಮುಳುಗಿದ್ದಾರೆ. ಇಂತಹ ದುಃಖದ ವಾತಾವರಣದಲ್ಲಿದ್ದ ವೆಂಕಟನಾಥಾಚಾರ್ಯರು ಯಾವುದನ್ನೂ ಮನಸ್ಸಿಗೆ ತಂದುಕೊಳ್ಳದೆ ಭಗವಂತನನ್ನೇ ಚಿಂತನೆ ಮಾಡುತ್ತಾ ಜವಾಬ್ದಾರಿಯನ್ನು ಭಗವಂತನಿಗೆ ಸಮರ್ಪಿಸಿದ್ದಾರೆ. ಮನೆಯನ್ನು ಬಿಟ್ಟು ಮಠಕ್ಕೆ ತೆರಳಿದ್ದಾರೆ. ಸನ್ಯಾಸವನ್ನು ಸ್ವೀಕರಿಸಲು ದೃಢ ನಿರ್ಧಾರ ಮಾಡಿದ್ದಾರೆ. ವೈರಾಗ್ಯವನ್ನು ಹೊಂದಿದ್ದಾರೆ. ಅಣ್ಣ ಅತ್ತಿಗೆಯರಿಗೆ, ಅಕ್ಕ ಭಾವರಿಗೆ ನಮಿಸಿದ್ದಾರೆ. ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುವಂತೆ ಹೇಳಿದ್ದಾರೆ. ಪರಮಹಂಸ ಸನ್ಯಾಸಿಗಳಾಗಿ ಭಗವಂತನ ಕೈಂಕರ್ಯವನ್ನು ಮಾಡುವುದಕ್ಕಾಗಿ ಸರ್ವಸಂಗ ಪರಿತ್ಯಾಗ ಮಾಡಿ ಹೊರಟೇ ಬಿಟ್ಟರು ರಾಯರು. ಶ್ರೀ ಸುಧೀಂದ್ರ ತೀರ್ಥರಿಗೆ ಪರಮ ಸಂತೋಷವಾಗಿದೆ. ವೇದಾಂತ ಸಿಂಹಾಸನಕ್ಕೆ ಯೋಗ್ಯನಾದ ಉತ್ತರಾಧಿಕಾರಿಯು ದೊರಕಿದ್ದಾನೆಂದು ಬಹಳ ಸಂತೋಷದಿಂದ ಇದ್ದಾರೆ. ಕುಂಭಕೋಣದಲ್ಲಿ ವೆಂಕಟನಾಥಾಚಾರ್ಯರಿಗೆ ಸನ್ಯಾಸವನ್ನು ನೀಡಿದರೆ ಅವರ ಪತ್ನಿಯು ಪತಿಯ ಮೇಲಿನ ವಿಶೇಷವಾದ ಅನುರಾಗದಿಂದ ಬಹಳ ಖಿನ್ನಳಾಗುತ್ತಾಳೆ. ಅಂತಿಮವಾಗಿ ಆತ್ಮಹತ್ಯೆ ಮಾಡಿಕೊಂಡರೂ ಕೂಡ ಆಶ್ಚರ್ಯವಿಲ್ಲ. ಆದ್ದರಿಂದ ಕುಂಭಕೋಣದಲ್ಲಿ ಇವರಿಗೆ ಸನ್ಯಾಸಾಶ್ರಮವನ್ನು ನೀಡುವುದು ಬೇಡ ಎಂದು ಆಲೋಚನೆ ಮಾಡಿದರು. ತಂಜಾವೂರು ನಗರವೇ ಸನ್ಯಾಸಾಶ್ರಮಕ್ಕೆ ಯೋಗ್ಯವೆಂದು ತಿಳಿದರು. ಕುಂಭಕೋಣದಿಂದ ತಂಜಾವೂರಿಗೆ ಪ್ರಯಾಣ ಬೆಳೆಸಿದರು. ವೆಂಕಟನಾಥಾಚಾರ್ಯರನ್ನು ಜೊತೆಯಲ್ಲಿ ಕರೆದುಕೊಂಡು ತೆರಳಿದರು. ಹೆಂಡತಿ ಮಕ್ಕಳು ಹಾಗೂ ವಿವಿಧ ಆಸೆಗಳು ಸಂಸಾರಕ್ಕೆ ಹಗ್ಗದ ಉರುಳಿನಂತೆ ಬಲವಾಗಿರುತ್ತದೆ. ವೈರಾಗ್ಯವನ್ನು ಹೊಂದಿದ ಮೇಲೆ ಸನ್ಯಾಸವನ್ನು ಸ್ವೀಕಾರ ಮಾಡುವ ಮೊದಲು ಈ ಬಂಧನವನ್ನು ಬಿಡಿಸಿಕೊಳ್ಳಲು ವಿರಾಜ ಹೋಮವನ್ನು ಮಾಡಬೇಕು. ವಿರಾಜ ಹೋಮವಾದ ಮೇಲೆ ಸಂಪೂರ್ಣವಾಗಿ ಸಂಸಾರದ ಸಂಬಂಧವನ್ನು ಬಿಟ್ಟು ಬಿಡಬೇಕು. ವೆಂಕಟನಾಥಾಚಾರ್ಯರು ವಿರಾಜ ಹೋಮವನ್ನು ಮಾಡಿದ್ದಾರೆ. ತಂಜಾವೂರಿನಲ್ಲಿ ಗುರುಗಳ ಸನ್ನಿಧಾನದಲ್ಲಿ ವಿರಾಜ ಹೋಮವನ್ನು ಮಾಡಿದ್ದಾರೆ.
ಆಶಾಪಾಶವನ್ನು ಪೂರ್ಣವಾಗಿ ಕತ್ತರಿಸಿದ್ದಾರೆ. ಕೆಂಪಾದ ಕಾವಿಬಟ್ಟೆಯನ್ನುಟ್ಟು ಮತ್ತಷ್ಟು ಕಾಂತಿವಂತರಾಗಿ ಶೋಭಿಸುತ್ತಿದ್ದಾರೆ. ಸಮುದ್ರದಿಂದ ಸೂರ್ಯನು ಎದ್ದು ಮೇಲೆ ಬರುವಂತೆ ವಿರಜಾಹೋಮವನ್ನು ಮುಗಿಸಿ ಸರೋವರದಿಂದ ಎದ್ದು ಬಂದಾಗ ಸೂರ್ಯನಂತೆ ಕಾಣಿಸುತ್ತಿದ್ದಾರೆ ರಾಯರು. ಸನ್ಯಾಸಾಶ್ರಮಕ್ಕೆ ಉತ್ತಮ ಮುಹೂರ್ತವನ್ನು ಜ್ಯೋತಿಷಿಗಳು ವಿಮರ್ಶೆ ಮಾಡಿ ನಿರ್ಧಾರ ಮಾಡಿದ್ದಾರೆ. ಪಂಚೇಷ್ಟಿಕ ಎಂಬ ಲಗ್ನದ ಗುಣದಿಂದ ಕೂಡಿದ ಲಗ್ನಕ್ಕೆ ಗುರುದೃಷ್ಟಿಯಿರುವ ಉತ್ತಮವಾದ ಲಗ್ನವನ್ನು ನಿರ್ಧಾರ ಮಾಡಿದ್ದಾರೆ. ಸನ್ಯಾಸಕ್ಕೆ ಪೂರ್ವಭಾವಿಯಾದ ವಿಧಿವಿಧಾನಗಳನ್ನು ಸಮಾಪ್ತಿ ಮಾಡಿದ್ದಾರೆ. ವೆಂಕಟನಾಥಾಚಾರ್ಯರು ಶಿಖಾಯಜ್ಞೋಪವೀತಗಳನ್ನು ವಿಸರ್ಜನೆ ಮಾಡಿ ಕಾವಿಶಾಟಿಗಳನ್ನು ಉಟ್ಟು ಗುರುಗಳ ಬಳಿ ಬಂದು ಕೈಜೋಡಿಸಿ ಪ್ರಣವ ಮಂತ್ರದ ಉಪದೇಶವನ್ನು ಮಾಡಬೇಕೆಂದು ಪ್ರಾರ್ಥಿಸಿದ್ದಾರೆ. ಆಗ ವಿನಯದಿಂದ ಕುಳಿತಿರುವ ವೆಂಕಟನಾಥಾಚಾರ್ಯರಿಗೆ ಶ್ರೀ ಸುಧೀಂದ್ರ ತೀರ್ಥರು ಸಾಂಗೋಪಾಂಗವಾಗಿ ಪ್ರಣವ ಮಂತ್ರವನ್ನು ಉಪದೇಶಿಸಿದ್ದಾರೆ. ಹಿಂದೆ ಸ್ವಪ್ನದಲ್ಲಿ ದೇವತೆಯಿಂದ ಉಪದಿಷ್ಟವಾದ ಶ್ರೀ ರಾಘವೇಂದ್ರ ತೀರ್ಥ ಎಂಬ ಆಶ್ರಮ ನಾಮವನ್ನು ನೀಡಿದ್ದಾರೆ. ಆಗ ವೆಂಕಟನಾಥಾಚಾರ್ಯರು ಶ್ರೀ ರಾಘವೇಂದ್ರ ತೀರ್ಥರೆನಿಸಿದ್ದಾರೆ. ಈಗ ಶ್ರೀ ವೆಂಕಟನಾಥಾಚಾರ್ಯರು ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾದರು. ಶ್ರೀ ವೆಂಕಟನಾಥಾಚಾರ್ಯರು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಸ್ವಪ್ನಲಬ್ಧವಾದ ಹೆಸರನ್ನು ಗುರುಗಳಿಂದ ಸ್ವೀಕರಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳಾದರು. ವೇದಾಂತ ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತರಾದ ಮೇಲೆ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾದರು. ಈ ಹೆಸರು ಇವರಿಗೆ ಕೇವಲ ಭಗವಂತನ ಕೃಪೆಯಿಂದಷ್ಟೇ ಪ್ರಾಪ್ತವಾಗಿದೆ. ಶ್ರೀ ಸುಧೀಂದ್ರ ತೀರ್ಥರು ಸಂಪತ್ತಿನಲ್ಲಿ ಕುಬೇರನಂತಿದ್ದರು. ಶ್ರೀರಾಮಚಂದ್ರನಂತೆ ಸಮಸ್ತ ಮಂಗಳಗಳಿಗೆ ಆಶ್ರಯರಾಗಿದ್ದರು. ಶ್ರೀರಾಮಚಂದ್ರನ ದಯೆಯಂತೆ ಎಲ್ಲ ಸಜ್ಜನರಿಗೆ ಪ್ರಿಯವಾದ ಕಾರ್ಯವನ್ನೇ ಮಾಡುತ್ತಿದ್ದರು. ಪ್ರಣವ ಮಂತ್ರವನ್ನು ಉಪದೇಶ ಮಾಡಿದ ಮೇಲೆ ವೆಂಕಟನಾಥಾಚಾರ್ಯರಿಗೆ ಆಶೀರ್ವಾದವನ್ನು ಮಾಡಿ ಶ್ರೀ ರಾಘವೇಂದ್ರ ಎಂಬ ಆಶ್ರಮ ನಾಮವನ್ನು ನೀಡಿದರು. ಈಗ ರಾಯರಿಗೆ ವೇದಾಂತ ಸಿಂಹಾಸನದಲ್ಲಿ ಪಟ್ಟಾಭಿಷೇಕ ಮಾಡುವ ಮುಹೂರ್ತವು ಪ್ರಾಪ್ತವಾಗಿದೆ. ಕಮಲ ಮೊದಲಾದ ಹೂವುಗಳಿಂದ, ಮುತ್ತು ಮೊದಲಾದ ರತ್ನಗಳಿಂದ ಸಹಿತವಾಗಿ ಶಂಖದಲ್ಲಿ ಪವಿತ್ರವಾದ ಜಲವನ್ನು ತುಂಬಿ ಋಗಾದಿ ವೇದ ಮಂತ್ರಗಳನ್ನು ಪಠಿಸುತ್ತಾ ಶ್ರೀ ಸುಧೀಂದ್ರ ತೀರ್ಥರು ಶ್ರೀ ರಾಘವೇಂದ್ರರಿಗೆ ಜಲದಿಂದ ಅಭಿಷೇಕ ಮಾಡಿದರು. ಸುವರ್ಣದ ತಟ್ಟೆಯಲ್ಲಿ ರಾಮಕೃಷ್ಣ ವೇದವ್ಯಾಸ ದೇವರ ಪ್ರತಿಮೆಗಳು ಹಾಗೂ ಶಾಲಿಗ್ರಾಮಗಳನ್ನಿಟ್ಟು ಪವಿತ್ರೋದಕ ಸಹಿತವಾಗಿ ಅಭಿಷೇಕ ಮಾಡಿದರು. ಶಾಲಿವಾಹನ ಶಕ ಸಾವಿರದ ಐನೂರ ನಲವತ್ತ್ಮೂರನೇ ದುರ್ಮತೀನಾಮ ಸಂವತ್ಸರದ ಫಾಲ್ಗುಣ ಮಾಸದ ಶುಕ್ಲಪಕ್ಷದ ದ್ವಿತೀಯ ದಿವಸದ ಪರ್ವಕಾಲದಲ್ಲಿ ಕ್ರಿಸ್ತ ಶಕ ಸಾವಿರದ ಆರುನೂರ ಇಪ್ಪತ್ತೊಂದು ಮಾರ್ಚ್ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರನ್ನು ಶ್ರೀಮನ್ಮಧ್ವಾಚಾರ್ಯರ ವೇದಾಂತ ವಿದ್ಯಾಸಾಮ್ರಾಜ್ಯದ ಚಕ್ರವರ್ತಿಗಳನ್ನಾಗಿ ಮಾಡಿ ಶ್ರೀ ಸುಧೀಂದ್ರ ತೀರ್ಥರು ಕೃತಕೃತ್ಯರಾದರು ಮತ್ತು ಸನ್ಯಾಸದೀಕ್ಷೆಯನ್ನು ಕೊಟ್ಟು ಮಹಾಸಂಸ್ಥಾನದ ಸಂಪೂರ್ಣ ಜವಾಬ್ದಾರಿಯನ್ನು ನೀಡಿ ನಿರಂತರವಾಗಿ ತತ್ವಜ್ಞಾನದ ಸಂರಕ್ಷಣೆಯನ್ನು ಮಾಡಲು ಅಪ್ಪಣೆಯನ್ನು ಮಾಡಿದರು. ಶ್ರೀ ರಾಘವೇಂದ್ರ ತೀರ್ಥ ಗುರುವರ್ಯರು ಗುರುಗಳ ಆಜ್ಞೆಯನ್ನು ಶಿರಸಾವಹಿಸಿದರು.
ಆನಂತರ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಿಗೆ ಆರಾಧ್ಯ ಮೂರ್ತಿಗಳಾದ ಮೂಲರಾಮದೇವರನ್ನು, ದಿಗ್ವಿಜಯರಾಮದೇವರನ್ನು ಹಾಗೂ ಜಯರಾಮರನ್ನು ನೀಡಿ ಅದರ ರಕ್ಷಣೆಯ ಮೂಲಕ ರಾಮದೇವರ ಉಪಾಸನೆಯನ್ನು ಮಾಡಲು ಅಪ್ಪಣೆಯನ್ನು ಮಾಡಿದರು. ಆನಂತರ ಎರಡು ವ್ಯಾಸಮುಷ್ಟಿಕೆಗಳನ್ನು ನೀಡಿದರು. ರತ್ನಗರ್ಭ ಶಾಲಿಗ್ರಾಮ, ಬಲಮುರಿ ಶಂಖದಿಂದ ಕೂಡಿದ ರಜತ ಪೆಟ್ಟಿಗೆಯನ್ನು, ಸರ್ವ ಮೂಲ ಗ್ರಂಥಗಳಿಂದ ಕೂಡಿದ ರಜತ ಪೆಟ್ಟಿಗೆಯನ್ನು ಶ್ರೀ ರಾಘವೇಂದ್ರ ತೀರ್ಥರಿಗೆ ನೀಡಿದರು. ಆನಂತರ ಶ್ವೇತಛತ್ರ, ಚೌರಿ, ಚಾಮರಗಳು, ಸ್ವರ್ಣಪಾಲಕೆ, ಸುವರ್ಣ ಅಂಬಾರಿ, ಮೇನೆ, ಹಗಲು, ದಿವಟಿಕೆ, ಶಂಖ, ದಮನ, ಭೇರಿ, ಕಹಳೆ ಎಂಬ ವಿಜಯವಾದ್ಯಗಳನ್ನು, ಸುವರ್ಣ ರಜತ ದಂಡಧಾರಿಗಳು, ಇಬ್ಬರು ಸಿಂಹಮುಖಾಲಂಕೃತ ಸ್ವರ್ಣದಂಡಧಾರಿಗಳು, ತಾಳಸ್ತುತಿ ಪಾಠಕರು, ವಂದಿಮಾಗಧರು ಮೊದಲಾದ ಸಮಸ್ತ ರಾಜವೈಭವವನ್ನು ಶ್ರೀ ರಾಘವೇಂದ್ರ ತೀರ್ಥರಿಗೆ ನೀಡಿದರು. ವೇದಾಂತ ಸಿಂಹಾಸನಾಧೀಶ್ವರರಿಗೆ ಇರಬೇಕಾದ ಎಲ್ಲ ವೈಭವಗಳನ್ನು ಶ್ರೀ ಸುಧೀಂದ್ರ ತೀರ್ಥರು ನೀಡಿದರು. ಆನಂತರ ಶಿಷ್ಯವೃಂದವು ರಾಯರ ಸುತ್ತಲೂ ನಿಂತು ಜಯಘೋಷಣೆಯನ್ನು ಮಾಡಿದರು. ಇಷ್ಟೆಲ್ಲ ನೋವುಗಳನ್ನು ಅನುಭವಿಸಿ ಹೀಗೆ ರಾಯರು ಲೋಕೋದ್ಧಾರಕ್ಕಾಗಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀ ವೆಂಕಟನಾಥಾಚಾರ್ಯರಾಗಿದ್ದವರು ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾಗಿ ಪಟ್ಟಾಭಿಷೇಕವನ್ನು ಅಲಂಕರಿಸುತ್ತಾರೆ. ಪ್ರತಿ ವರ್ಷವೂ ನಾವು ರಾಯರ ವರ್ಧಂತಿ ಮಹೋತ್ಸವವನ್ನು ಏನು ಆಚರಣೆ ಮಾಡುತ್ತಾ ಬಂದಿದ್ದೇವೋ ಅದರ ಹಿಂದಿರುವ ಕಥೆ ಇದಾಗಿದೆ. ರಾಯರ ವರ್ಧಂತಿ ಮಹೋತ್ಸವ ಆಚರಿಸುವ ಪ್ರತಿಯೊಬ್ಬ ರಾಯರ ಭಕ್ತರೂ ಸಹ ಈ ಕಥೆಯನ್ನು ಒಮ್ಮೆ ಕೇಳಲೇಬೇಕು. ಸಂಸಾರಸ್ಥರಾಗಿದ್ದ ರಾಯರು ತಮ್ಮ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದರು ಹಾಗೂ ಸರಸ್ವತಿ ದೇವಿಯ ಆಜ್ಞೆಯಂತೆ ತಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ತೊರೆದು ಲೋಕೋದ್ಧಾರಕ್ಕಾಗಿ ಸನ್ಯಾಸಾಶ್ರಮ ಎಂಬ ಪಟ್ಟಾಭಿಷೇಕವನ್ನು ಅಲಂಕರಿಸುತ್ತಾರೆ. ಈ ಮಹಾದಿನವನ್ನೇ ನಾವು ಪ್ರತಿ ವರ್ಷವೂ ಸಹ ರಾಯರ ವರ್ಧಂತಿ ಅಥವಾ ರಾಯರ ಪಟ್ಟಾಭಿಷೇಕ ಮಹೋತ್ಸವ ಅಂತ ಆಚರಣೆ ಮಾಡ್ತಾ ಬಂದಿದ್ದೇವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ರಾಯರ ವರ್ಧಂತಿ ಯಾವಾಗ, ರಾಯರ ವರ್ಧಂತಿ ಮ ಹೇಗೆ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದರೆ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.